Adhya newsಗೆ ಸ್ವಾಗತ. ಸಾಸಿವೆಹಳ್ಳಿ ಏತ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಹರೋನಹಳ್ಳಿಯಿಂದ ಲಕ್ಷ್ಮೀಸಾಗರದ ಕೆರೆಗೆ ಪೈಪ್ಲೈನ್ ಆಗಬೇಕಿದ್ದು, ಇದನ್ನು ಧಿಕ್ಕರಿಸಿ ದಿಗ್ಗೇನಹಳ್ಳಿ ಗ್ರಾಮದ ಕೆರೆಗೆ ಪೈಪ್ಲೈನ್ ಮಾಡುತ್ತಿದ್ದು, ಇದನ್ನು ಖಂಡಿಸಿ ಲಕ್ಷ್ಮೀಸಾಗರ ಗ್ರಾಮಸ್ಥರು ಪ್ರತಿಭಟನೆಯನ್ನು ನಡೆಸಿದರು.
ಆದಂಥ ನೀರು ಏನಾಗಿದೆ ಅಂದರೆ, ಲಕ್ಷ್ಮೀಸಾಗರ ಕೆರೆ ಇರೋದು ದುಮ್ಮಿನಿಂಗಣ್ಣ ಕೆರೆ ಅಂತ ಒಂದು ಹೆಸರಿನ ಕೆರೆ ಇದೆ. ಆ ಕೆರೆಗೆ ಲಕ್ಷ್ಮೀಸಾಗರದ್ದು ಅದು. ಆ ಕೆರೆಗೆ ಸಾಸಿವೆಹಳ್ಳಿ ಏತ ನೀರಾವರಿ ಯೋಜನೆ ಅಡಿ ಹರನಹಳ್ಳಿ ಕೆರೆಗೆ ಹೋಗ್ತಕ್ಕಂಥ ನೀರಿನಿಂದ ಅಲ್ಲಿಗೆ ಪೈಪ್ಲೈನನ್ನು ಕೊಡಬೇಕು ಅಂತೇಳಿ ಹಿಂದೆ ಆಗಿದೆ, ಪ್ಲ್ಯಾನು ಆಗಿದೆ. ಅದರ ನಕ್ಷೆನೂ ಸಹ ತಾಲೂಕು ಆಫೀಸ್ನಲ್ಲಿ ತೋರಿಸಿದ್ರು ಎಲ್ಲರಿಗೂ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದರಲ್ಲಿ ಏನೋ ಕುತಂತ್ರ ನಡೆದಿದೆ, ಏನೋ ಗೊತ್ತಿಲ್ಲ. ಆದರೆ ಅದು ಲಕ್ಷ್ಮೀಸಾಗರ ಅಂತ ಹೆಸರು ಇಟ್ಕೊಂಡು ಈ ಬೇರೆ ಕೆರೆಗೆ, ದಿಗ್ಗೇನಹಳ್ಳಿ ಕೆರೆಗೆ ನೀರನ್ನು ಪೈಪ್ ಲೈನನ್ನು ಮಾಡ್ತಾ ಇದ್ದಾರೆ. ಇದು ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯ. ದಯಮಾಡಿ ಇದನ್ನು ಪರಿಶೀಲನೆ ಮಾಡಿ ನಮ್ಮ ಘನ ಸರ್ಕಾರದ MLA ಸಾಹೇಬರು ಇದನ್ನು ಪರಿಶೀಲನೆ ಮಾಡಿ, ಹಿಂದೆ ಏನಾಯಿತು, ಹಿಂದಿನ ಪ್ಲ್ಯಾನನ್ನು ತೆಗೆದುಕೊಂಡು ಅದೇ ಪ್ರಕಾರ ಲಕ್ಷ್ಮೀಸಾಗರದ ಕೆರೆ, ದುಮ್ಮಿನಿಂಗಣ್ಣ ಕೆರೆಗೆ, ಹರಿನಹಳ್ಳಿ ಕೆರೆಗೆ ಏನು ಬಂದಿದೆ ಏತ ನೀರಾವರಿ ಯೋಜನೆ ಅಡಿ ಅದನ್ನು ಕನೆಕ್ಷನ್ ಕೊಡಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಪರಿಶೀಲನೆ ಮಾಡ್ರಿ.